ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಏನೊಂದು K P T C ಎರಡು ಸಾವಿರದ ಒಂಬತ್ತು ನೂರ ಎಪ್ಪತ್ತೈದು ಏನೊಂದು ವೇಕೆನ್ಸಿನ ಕರೆದಿದ್ರು, ತುಂಬ ಜನ ಕೂಡ ಈ ಒಂದು ಜಾಬ್ಗೆ ಅಪ್ಲೈನ ಮಾಡಿದ್ದಾರೆ ಸ್ನೇಹಿತರೆ. ಓಕೆ, ನೋಡ್ಬೋದು ಅಪ್ಲಿಕೇಶನ್ ಕೂಡ ನಿನ್ನೆ ಕ್ಲೋಸ್ ಆಗಿದೆ. ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿನ್ನೆ ಅಪ್ಲಿಕೇಶನ್ ಕೂಡ ಕ್ಲೋಸ್ ಆಗಿದೆ. ಇನ್ನು ಹೊಸದಾಗಿ ಅಪ್ಲಿಕೇಶನ್ ಹಾಕೋರಿಗೆ ಅವಕಾಶ ಇಲ್ಲ ಅಂತ ನೋಟಿಫಿಕೇಷನಲ್ಲಿ ಕೊಟ್ಟುಬಿಟ್ಟಿದ್ದಾರೆ ಸ್ನೇಹಿತರೆ. ಓಕೆ, ನೋಡ್ಬೋದು ಅಪ್ಲಿಕೇಶನ್ ಹಾಕಬೇಕಾದ್ರೆ ತುಂಬ ಜನ ಪ್ರಾಬ್ಲಮ್ನ ಮಾಡ್ಕೊಂಡಿದ್ದಾರೆ. ಏನಪ್ಪ ಅಂತ ನೋಡೋದಾದರೆ ಕರೆಕ್ಟಾಗಿ ಇ ಸೈನ್ ಆಗಿಲ್ಲ, ತುಂಬ ಜನದು E sign problem ಬರ್ತಾ ಇದೆ. ಅಪ್ಲಿಕೇಶನ್ ನಿಮ್ಮ ಫೋಟೋ ಸಿಗ್ನೇಚರ್ ಬದಲು ಬೇರೆ ಯಾರ್ದೋ ಒಂದು ಫೋಟೋ ಸಿಗ್ನೇಚರ್ ಅಲ್ಲಿ ಅಪ್ಲೋಡ್ ಆಗಿದೆ. ಮತ್ತು ಕರೆಕ್ಟಾಗಿ ನೇಮ್ ಅಂದರೆ ಕರೆಕ್ಟಾಗಿ ನೇಮ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಡೇಟ್ ಆಫ್ ಬರ್ತ್ ರಾಂಗ್ ಆಗಿದೆ. ತುಂಬ ಜನ ಈ ರೀತಿ ಒಂದು ಪ್ರಾಬ್ಲಮ್ನ ಮಾಡ್ಕೊಂಡಿದ್ದಾರೆ. ಓಕೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಕೊಡ್ತಾ ಹೋಗ್ತೀನಿ. ಇನ್ನೂ ಯಾರೆಲ್ಲ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನೋಡ್ತಾರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದೆ ಬರುವಂಥ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಜಾಬ್ ಅಪ್ಡೇಟ್ನ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ಪ್ರತಿದಿನ ಅಪ್ಲೋಡ್ನ ಮಾಡ್ತಾ ಇರ್ತೀನಿ. ಸೊ ನೋಡ್ತಾರೆ ಎಲ್ಲರೂ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ವಿಡಿಯೋ ಕೂಡ ಇಷ್ಟ ಆದರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಓಕೆ, ಇವಾಗ ಒಂದೊಂದೇ ಡೌಟ್ನ ಕ್ಲಿಯರ್ ಮಾಡ್ತಾ ಹೋಗೋಣ. ಓಕೆ, ನೋಡ್ಬೋದು ಫಸ್ಟ್ ಬಂದ್ಬಿಟ್ಟು ನೋಡ್ಬೋದು ತುಂಬ ಜನ ಅಪ್ಲಿಕೇಶನ್ ಏನು ಹಾಕ್ತಾ ಇದ್ದೀರಾ, ನಿಮ್ಮದು ಇ ಸೈನ್ ಕಂಪ್ಲೀಟ್ ಆಗ್ತಾ ಇಲ್ಲ ಸ್ನೇಹಿತರೆ. ಓಕೆ, ನೋಡ್ಬೋದು E sign problem ಆಗ್ತಾ ಇದೆ, ತುಂಬ ಜನದು ಇನ್ನೂ ಇ ಸೈನ್ ಆಗಿಲ್ಲ ಸ್ನೇಹಿತರೆ. ಓಕೆ, ನಾನಿವಾಗ ಸ್ಕ್ರೀನ್ ಮೇಲೆ ಏನೋ ಒಂದು ನಂಬರ್ನ ಹಾಕ್ತಾ ಇದ್ದೀನಿ. ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಅಥವಾ ಡೈರೆಕ್ಟಾಗಿ ಕಾಲ್ ಕೂಡ ಮಾಡ್ಬೋದು. ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿದರೆ ನಾನು ನಿಮಗೆ ಚಲನ್ನ ಡೌನ್ಲೋಡ್ನ ಮಾಡಿ ಕೊಡ್ತೀನಿ ಸ್ನೇಹಿತರೆ. ಓಕೆ, ನೋಡ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ನಿಮ್ಮ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಸೆಕೆಂಡ್ ಸ್ಟೆಪ್ಪಲ್ಲಿ ಫೋಟೋ ಸಿಗ್ನೇಚರ್ ಏನು ಅಪ್ಲೋಡ್ನ ಮಾಡ್ತಾ ಇರ್ತೀರಾ, ನಿಮ್ಮ ಒಂದು ಫೋಟೋ ಸಿಗ್ನೇಚರ್ ಬದಲು ಬೇರೆ ಯಾರ್ದೋ ಒಂದು ಫೋಟೋ ಸಿಗ್ನೇಚರ್ ಅಪ್ಲೋಡ್ ಆಗಿದೆ. ಅಂದರೆ ಪ್ರತಿಯೊಂದು ಡೀಟೇಲ್ಸ್ ಎಲ್ಲ ನಿಮ್ಮದೇ ಇದೆ, ಬಟ್ ಫೋಟೋ ಸಿಗ್ನೇಚರ್ ಮಾತ್ರ ಬೇರೆಯವ್ರದ್ದು ಯಾರ್ದೋ ಲಿಂಕ್ ಆಗಿದೆ ಅಂತ ತುಂಬ ಜನ ಕೂಡ ಮೆಸೇಜ್ನ ಮಾಡ್ತಾ ಇದ್ರಿ. ಓಕೆ, ಯಾಕೆ ಆ ರೀತಿಯಾಗಿದೆ, ಏನು ಮಾಡಬೇಕು ಮುಂದೆ, ಆ ರೀತಿ ಬಂದಿದೆ ಬೇರೆಯವ್ರ ಫೋಟೋ ಸಿಗ್ನೇಚರ್ ಏನು ನಮಗೆ ಲಿಂಕ್ ಆಗಿದೆ, ಇವಾಗ ನಾವು ಚಲನ್ ಡೌನ್ಲೋಡ್ ಮಾಡ್ಕೋಬೇಕಾ ಬೇಡವಾ, ಮತ್ತು ಪೋಸ್ಟ್ ಆಫೀಸ್ ಚಲನ್ ತುಂಬಬೇಕಾ ಬೇಡವಾ, ಈ ರೀತಿ ತುಂಬ ಜನ ಕೂಡ ಕಮೆಂಟ್ನ ಮಾಡ್ತಾಯಿದ್ರಿ. ಓಕೆ, ಇವತ್ತು ಕ್ಲಾರಿಟಿನ ಕೊಡ್ತೀನಿ ಸ್ನೇಹಿತರೆ. ಓಕೆ, ನೋಡ್ಬೋದು ನಿನ್ನೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿರ್ತೀರ, ಮಧ್ಯಾಹ್ನ ಮೂರು ಗಂಟೆ ಮೇಲ್ಗಡೆ ಯಾರೆಲ್ಲ ನಿನ್ನೆ ಅಪ್ಲಿಕೇಶನ್ ಹಾಕಿದ್ರ, ಟೆಕ್ನಿಕಲ್ ಇಶ್ಯೂ ತುಂಬಾ ಪ್ರಾಬ್ಲಮ್ ಇತ್ತು ಸ್ನೇಹಿತರೆ. ಸೊ ಆ ಒಂದು ಸಮಯದಲ್ಲಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಜನದು ಅದೇ ರೀತಿಯಾಗಿದೆ ಸ್ನೇಹಿತರೆ. ನೋಡ್ಬೋದು ಪ್ರತಿಯೊಬ್ಬರು ಆಲ್ಮೋಸ್ಟ್ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ದಾರೆ ಆಲ್ಮೋಸ್ಟ್ ತುಂಬ ಜನದು ಅದೇ ರೀತಿ ಪ್ರಾಬ್ಲಮ್ ಆಗಿದೆ. ಪ್ರತಿಯೊಂದು ಡೀಟೇಲ್ಸ್ ಎಲ್ಲ ಅವ್ರದ್ದಿದೆ, ಬಟ್ ಫೋಟೋ ಸಿಗ್ನೇಚರ್ ಮಾತ್ರ ಬೇರೆಯವ್ರದ್ದು ಯಾರ್ದೋ ಲಿಂಕ್ ಆಗಿದೆ. ಓಕೆ, ಈ ಒಂದು ಕಾರಣದಿಂದಾಗಿ ಯಾರು ಕೂಡ ಪೋಸ್ಟ್ ಆಫೀಸ್ ಚಲನ್ನ ಡೌನ್ಲೋಡ್ನ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಓಕೆ, ಒಂದು ಎರಡು ದಿನ ವೇಟ್ ಮಾಡಿ ವೇಟ್ ಮಾಡಿ ನಾನು ಕೂಡ ಕ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಓಕೆ, ನಾನಿಲ್ಲಿ ನಂಬರ್ ಏನೋ ಕೊಟ್ಟಿದ್ದೀನಿ ಸ್ಕ್ರೀನ್ ಮೇಲೆ, ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಅಥವಾ ಡೈರೆಕ್ಟಾಗಿ ಕಾಲ್ ಕೂಡ ಮಾಡ್ಬೋದು. ನಾನು ನಿಮಗೆ ಸೊಲ್ಯೂಷನ್ನ ಹೇಳ್ತೀನಿ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಕಾಂಟ್ಯಾಕ್ಟ್ನ ಮಾಡಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಆ ರೀತಿ ಏನು ಪ್ರಾಬ್ಲಮ್ ಆಗಿದೆ, ಚಲನ್ನ ನೀವು ಕಟ್ಟೋಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ವೇಟ್ ಮಾಡಿ ಒಂದೆರಡು ದಿನ. ಯಾರು ಕೂಡ ಈ ಸೈನ್ ಮಾಡಿ ಚಲನ್ನ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಸ್ನೇಹಿತರೆ. ನಾನು ನಿಮಗೆ ಪ್ರತಿಯೊಂದು ಕೂಡ ಸೊಲ್ಯೂಷನ್ ಕೊಡ್ತಾ ಇರ್ತೀನಿ. ಮತ್ತು ನೋಡ್ಬೋದು ಅಪ್ಲಿಕೇಶನ್ ಹೊಸದಾಗಿ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತಾರೆ, ನಿಮಗೆ ಅಪ್ಲಿಕೇಶನ್ ಕೂಡ ಕ್ಲೋಸ್ ಆಗಿದೆ ಅಂತ ಇವತ್ತೇ ಒಂದು ನೋಟಿಫಿಕೇಶನಲ್ಲಿ ಕೊಟ್ಬಿಟ್ಟಿದ್ದಾರೆ ಸ್ನೇಹಿತರೆ. ನೋಡ್ಬೋದು, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ.
ಆನ್ಲೈನ್ ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕವು ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮುಕ್ತಾಯವಾಗಲಿದ್ದು, ಹೊಸದಾಗಿ ಅರ್ಜಿ ಸಲ್ಲಿಸಲು ಅವಕಾಶವಿರುವುದಿಲ್ಲ. ಓಕೆ, ನೋಡ್ಬೋದು, ಇನ್ನು ಯಾರೇ ಹೊಸದಾಗಿ ಅಪ್ಲಿಕೇಶನ್ ಹಾಕ್ತೀರಪ್ಪ ಅಂತಂದ್ರೆ ನಿಮಗೆ ಅವಕಾಶ ಇಲ್ಲ ಅಂತ ನಾನು ಸ್ಟಾರ್ಟಿಂಗೇ ಹೇಳ್ಬಿಟ್ಟಿದ್ದೀನಿ. ಓಕೆ, ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಇದೇ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತಾರೆ, ಅವರು ಕೂಡ ಈ ಮಾಹಿತಿ ಗೊತ್ತಾಗಲಿ ಅಂತ ಹೇಳ್ತಾ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.